ಎಲ್ಲ ಮಾಧ್ಯಮ ಮಿತ್ರರು, ವಿಶೇಷವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDOಗಳು, ತಹಸೀಲ್ದಾರ್ ಅವರು, ಕಾರ್ಯನಿರ್ವಹಣಾ ಇಒಗಳು, ನಮ್ಮ ಎಲ್ಲ ಮೆಂಬರ್ಸ್ ಒಟ್ಟುಗೂಡಿ, ಸಾರ್ವಜನಿಕ ಒಟ್ಟುಗೂಡಿ ವಿಶ್ವ ಪರಂಪರೆಯ ಏನು ನಮ್ಮ ಕುರುಡುಮಲೆ ವಿನಾಯಕನ ದೇವಸ್ಥಾನದಲ್ಲಿ ಈ ಸಭೆನ ನಾವು ಇಟ್ಕೊಂಡಿದ್ವಿ. ಮುಂಬರುವ ಈ ಬ್ರಹ್ಮರಥೋತ್ಸವನ್ನ ಕಳೆದ 2 ವರ್ಷಗಳಿಂದ ತುಂಬಾ ವಿಜೃಂಭಣೆಯಿಂದ ನಡೆಸ್ಕೊಂಡ್ ಬಂದಿದ್ದೀವಿ. ಇದು ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ವಿ. ಮೂರನೇ ವರ್ಷದ ಈ 2 ವರ್ಷ ನಡೆದಿರ್ತಕ್ಕಂಥ ನ್ಯೂನತೆಗಳನ್ನ ನಮ್ಮ ಮುಂದೆ ಏನ್ ಸರಿಪಡಿಸ್ಬೇಕು ಅನ್ನೋ ಒಂದು ಕಾರ್ಯವಿಕಾರದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಬೇಕು. ಸುಮಾರು ಕರ್ನಾಟಕ ರಾಜ್ಯ ಮತ್ತು ಆಂಧ್ರ ಮತ್ತು ಗಡಿಭಾಗದ ತಮಿಳುನಾಡಿಂದ ಕೂಡ ಭಕ್ತಾದಿಗಳು ಅವತ್ತು ಬರ್ತಕ್ಕಂಥದ್ದು, ಲಕ್ಷಾಂತರ ಜನ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೇನು ತೊಂದರೆ ಆಗ್ದಂಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಎಲ್ಲ ಇಲಾಖೆನ ಕರೆದು ಇಲಾಖೆಯವರು ಕೂಡ ಜವಾಬ್ದಾರಿ ಕೊಟ್ಟು ಇವತ್ತು ಒಳ್ಳೆ ಅಚ್ಚುಕಟ್ಟ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ. ಸಾಕಷ್ಟು ಸಮಸ್ಯೆಗಳು ಕೂಡ ನಾವು ಅದ್ರ ಬಗ್ಗೆ ಏನ್ ಮಾಡ್ಬೇಕನ್ನೋದನ್ನ ಕೂಡ ಕೂತು ನಾವು ಚರ್ಚೆ ಮಾಡಿದ್ವಿ. ಇದರ ಒಂದು ಜವಾಬ್ದಾರಿನ ಪಂಚಾಯತಿ ಒಂದು ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ಗೂ, ಆಗ ದೇವಸ್ಥಾನನ ಒಂದು ಆ ಒಂದು ಇದು ಡಿಪಾರ್ಟ್ಮೆಂಟ್ಗೂ ಮತ್ತು ಅರ್ಚಕರಿಗೆ ಮತ್ತು ತಾಲೂಕು ಆಡಳಿತಕ್ಕೆ, ಪೊಲೀಸ್ ಇಲಾಖೆಗೆಲ್ಲ ವಹಿಸಿ ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ಕೊಡ್ಬೇಕಂತ ಒಂದು ಸೂಚನೆ ಮೇರೆಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಕೂತು ಬಗೆಹರಿಸ್ಕೊಳ್ಳೋಕೆ ಒಂದು ಆದ್ಯತೆ ಕೊಟ್ಟು ನಾವು ಮುಂದಿನ ಬರ್ತಕ್ಕಂಥ ಭಕ್ತಾದಿಗಳೇ ನಮ್ಮ ಮೇನ್ ಒಂದು ಟಾರ್ಗೆಟ್. ಅವ್ರ ಬಗ್ಗೆ ಅವ್ರಿಗೇನು ತೊಂದರೆ ಆಗದಂಗೆ ನೋಡ್ಕೊಳ್ಳೋದೇ ನಮ್ಮ ಒಂದು ಶ್ರೇಯೋಭಿಲಾಷ ಅಂತ ಹೇಳ್ತಾ ಇವತ್ತೆಲ್ಲ ಮಾಧ್ಯಮದವ್ರು ಬಂದು ನಮ್ಮ ಜೊತೆ ಭಾಗವಹಿಸಿದಿರಿ. ನಿಮಗೂ ಕೂಡ ಶುಭಾಶಯ ತಿಳಿಸ್ತಾ ಮುಂಬರುವ ಬ್ರಹ್ಮರಥೋತ್ಸವನ್ನ, ವಿನಾಯಕನ ಒಂದು ಬ್ರಹ್ಮರಥೋತ್ಸವನ್ನ ತುಂಬಾ ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಎಲ್ಲ ಒಂದು ಪಾರ್ಟಿಯವರು ಕೂಡ ನಾವೆಲ್ಲ ಈ ಪಕ್ಷ ಆ ಪಕ್ಷ ಅಂದೇಲೆ ಸರ್ವರು ಸೇರಿ ಈ ಕಾರ್ಯಕ್ರಮ ಒಪ್ಕೊಂಡಿದೀವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಸಾಯಂಕಾಲ ಬಂದು ಕರೆಗಳ ಮುಖಾಂತರವಾಗಿ 2 ಜಿಂಕೆ ಬಂದು ಮೇಕೆಗಳ ಸಾಯಿಸಿದೆ ಅಂತ ಒಂದು ಮಾಹಿತಿ, ಸಾರಿ ಚಿರತೆ, ಸಾರಿ ಚಿರತೆಗಳು ಆಗಿದೆ ಅಂತ. ಸೊ ಈ ಕೂಡಲೇ ನಾನು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈಗ ಬೋನ್ಸ್ ಬರ್ತಾ ಇದೆ, ಬಂಗಾರಪೇಟೆಯಿಂದ ಬೋನ್ಸ್ ಬರ್ತಾ ಇದೆ. ಇವತ್ತು ಬೋನ್ಸ್ನ 3 ಬೋನ್ ಇಡಕ್ಕೆ ನಾನು ಹೇಳಿದ್ದೀನಿ. ನೋಡೋಣ. ಇದೇ ಒಂದು 2 ಚಿರತೆ ಕೂಡ ದುಗ್ಸಂದ್ರ ಕೂಡ ದಾಳಿ ಮಾಡಿತ್ತು, ಎಚ್ ಬೇಪಲ್ಲಿ ಕೂಡ ಹೋಗಿತ್ತು, ಸಾರಿ ಗೋಲ್ಪಲ್ಲಿ ಕೂಡ ಹೋಗಿತ್ತು, ಸೊ ಮುಳಬಾಗಲ್ ಬೆಟ್ಟದಲ್ಲಿ ಕೂಡ ಆಗಿತ್ತು. 2 ಒಂದು ಕಪಲ್ ಏನು ಚಿರತೆಗಳಿದಾವೆ ನಮಗೆ ಕಾಡುವ ಕೊಡಬಾರ್ದು ಕಾಟ ಕೊಡ್ತಾ ಇದೆ. ಅದಕ್ಕೆ ವಿಶೇಷ ತಂಡವನ್ನು ರಚಿಸಿ ಬೋನನ್ನು ಇಟ್ಟಿದ್ದೀವಿ. ನೋಡೋಣ, 2-3 ದಿವಸ ಕಾದ್ ನೋಡೋಣ.
ವಿಶೇಷವಾಗಿ ಇಲ್ಲಿ ಮಕ್ಕಳಿದ್ದಾರೆ, ಬೆಟ್ಟದಲ್ಲೇ ಸ್ಕೂಲ್ ಇದೆ.
ಹೇಳಿದ್ವಿ ಸರ್, ಖಂಡಿತವಾಗಿ ಹೇಳಿದ್ವಿ. ಆದ್ಯತೆ ಮೇರೆಗೆ ಅದನ್ನ ನಾವು ಅವಕಾಶ ಮಾಡ್ಕೊಡ್ತೀವಿ ಸರ್. ಅದು ಯಾಕಂದ್ರೆ ನಿಮ್ಮ ಮಕ್ಳಿದಾರಲ್ಲ, ಅದಕ್ಕೋಸ್ಕರ ಭಯ ಬೀಳ್ತಾ ಗೊತ್ತಾಯ್ತು.
ನಿಮ್ಮ ಸೇವೆ.
ನಾನು ಮೊದಲದಿಂದ ಕೂಡ, ನಾನು ಗೆದ್ದಾಗಿಂದ ಕೂಡ ವಿಶೇಷವಾಗಿ ಅಲಂಕಾರ ಮಾಡಿಸ್ಕೊಂಡ್ ಬರ್ತಾ ಇದೆ. ಈ ಸರಿ ತುಂಬಾ ವಿಶೇಷ ರೀತಿಯಲ್ಲಿ ಕೂಡ ದೇವಸ್ಥಾನ ಮತ್ತು ರಥ ಅಲಂಕಾರಕ್ಕೆ ನಾನು ಒಂದು ಆದ್ಯತೆ ನನ್ನ ಕುಟುಂಬಕ್ಕೆ ಹೇಳಿದ್ದೀನಿ. ನನ್ನ ಕುಟುಂಬ ಪಲ್ಲಕ್ಕಿ ಅಥವಾ ಮತ್ತು ಪಲ್ಲಕ್ಕಿ ಎರಡೂ ಕೂಡ ನನ್ನ ಕೈಯಿಂದ, ನಾನು ಯಾವುದೇ ಗೌರ್ಮೆಂಟ್ ಹಣವನ್ನು ಬಳಸದೆ ನನ್ನ ವೈಯಕ್ತಿಕವಾಗಿ ಒಂದು ಮಾಡಿಸ್ಕೊಡ್ಲಿಕ್ಕೆ ನಾನು ಮನಸ್ಫೂರ್ತಿಯಾಗಿ ಇಷ್ಟಪಟ್ಟಿದ್ದೀನಿ. ಆ ಭಗವಂತ ಇರ್ತಕ್ಕಂಥ ಎಷ್ಟು ವರ್ಷ ನಾನು ಮುಳಬಾಗಿಲು ತಾಲೂಕಲ್ಲಿ ಇದ್ರೆ ಅಷ್ಟು ವರ್ಷ ಕೂಡ ನಾನೇ ಅದನ್ನ ಅಲಂಕಾರವನ್ನ ನಾನು ಮುಗಿಸ್ಕೊಡ್ತೀನಿ. ಪಲ್ಲಕ್ಕಿ, ನಮ್ಮ ದೇವಸ್ಥಾನ ಅಲಂಕಾರ ಮತ್ತು ರಥ ಅಲಂಕಾರ ಕೂಡ ನಾನು ಮುಗಿಸ್ಕೊಡ್ತೀನಿ. ಆಯ್ತಾ? ಒಳ್ಳೇದಾಗ್ಲಿ.